ಈಗಾಗಲೇ ನಿಮಗೆ ಗೊತ್ತಿರುವಂತೆ ಬೆಳಗಿನ ಜಾವ 2 ಗಂಟೆಗೆ ಒಂದು ಅಪಘಾತ ಆಗಿದೆ. ಹಿರಿಯೂರಿನ ಜವನಕೊಂಡ ವಿಲೇಜ್ ಹಳ್ಳಿಯ ಸಮೀಪ ಹಿರಿಯೂರು ಕಡೆಯಿಂದ bengaluru ಇಗೆ ಹೋಗ್ತಾ ಇದ್ದಂಥ ಒಂದು ಕಂಟೈನರ್ ಲಾರಿ bengaluru ಇನಿಂದ ಗೋಕರ್ಣಕ್ಕೆ ಹೋಗ್ತಾ ಇದ್ದಂಥ ಸೀಬರ್ಡ್ ಬಸ್ಸಿಗೆ ಮಧ್ಯರಾತ್ರಿ ಸುಮಾರು 2 ಗಂಟೆ ವೇಳೆಗೆ ವೇಗವಾಗಿ ಹೋಗಿ ಮೀಡಿಯನ್ ದಾಟಿ ಡಿಕ್ಕಿ ಹೊಡೆದಿದೆ. ಬಹುಶಃ ಅದು ಬಸ್ನ ಡೀಸೆಲ್ ಟ್ಯಾಂಕರ್ಗೆ ಹೊಡೆದಿರಬೇಕು ಅಂತ ಗೋಚರ ಆಗ್ತಾ ಇದೆ. ಹೀಗಾಗಿ ಅದು ಬೆಂಕಿ ಉಂಟಾಗಿ ಇಡೀ ಬಸ್ಸು ಸುಟ್ಟೋಗಿದೆ. ಇದುವರೆಗೆ ನಮಗೆ ತನಿಖೆಯಿಂದ ಏನು ತಿಳಿದು ಬಂದಿದೆ ಅಂತ ಹೇಳಿದ್ರೆ, 4 ಶವಗಳು ನಮಗೆ ಒಳಗಡೆ ದೊರೆತಿದ್ದಾವೆ. 25 ಜನ ಸೇಫ್ ಆಗಿದ್ದಾರೆ, ಅಂದರೆ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಹೊರಗಡೆ ಇದ್ದಾರೆ ಬಸ್ ಪ್ಯಾಸೆಂಜರ್ಸ್. ಕಂಟೈನರ್ ಡ್ರೈವರ್ ಕೂಡ ಬೆಂಕಿಯ ಇದರಲ್ಲಿ ಬೆಂಕಿಗೆ ಸಿಲುಕಿ ಸತ್ತಿದ್ದಾರೆ. ಒಟ್ಟು 5 ಜನ ಪ್ರಾಥಮಿಕವಾಗಿ ನಮಗೆ ತನಿಖೆಯಲ್ಲಿ ಸತ್ತಿರುವ ರೀತಿ ಕಂಡು ಬರ್ತಾ ಇದೆ. 3 ಜನ ನಮಗೆ ಪತ್ತೆ ಆಗಿಲ್ಲ. ಬಹುಶಃ ಅವರು ಅಪಘಾತದ ನಂತರ ಬಸ್ನ ಇಳಿದು ಹೋಗಿರ್ಬೋದು, ಅದು ಮುಂದಿನ ತನಿಖೆಯಲ್ಲಿ ಗೊತ್ತಾಗ್ತದೆ. ಇದುವರೆಗೆ ಈ ಬಸ್ ಅಪಘಾತದಲ್ಲಿ ಬೆಂಕಿಯ ಜ್ವಾಲೆಯಿಂದ 5 ಜನ ಸತ್ತಿರುವ ಬಗ್ಗೆ ಖಚಿತವಾಗಿ ಹೇಳ್ಬೋದು. ಉಳಿದಂತೆ 25 ಜನ ಏನು ಬಸ್ ಪ್ಯಾಸೆಂಜರ್ಸ್ ಇದ್ದರು ಅವರೆಲ್ಲರೂ ಕೂಡ ಸಣ್ಣ ಪುಟ್ಟ ಗಾಯಗಳೊಡನೆ ಅಪಾಯದಿಂದ ಪಾರಾಗಿ ಹೋಗಿದ್ದಾರೆ. ಅವರು ಶಿರಾದಲ್ಲಿ, ಹಿರಿಯೂರಿನಲ್ಲಿ, ತುಮಕೂರಿನಲ್ಲಿ ಮತ್ತು bengaluru ಇನಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಎಲ್ಲರೂ ಅಪಾಯದಿಂದ ಪಾರಾಗಿದ್ದಾರೆ ಅನ್ನೋ ಮಾಹಿತಿ ಇದೆ.
ಈಗ
ಸರ್, ಒಟ್ಟು ಪ್ರಯಾಣಿಕರಲ್ಲಿ ಬಸ್ನಲ್ಲಿ ಇದ್ದಂಥವರಲ್ಲಿ ಈಗ ನೀವು ಸಂಪರ್ಕಕ್ಕೆ ಸಿಗದೇ ಇರೋರು ಎಷ್ಟು ಜನ ಇದ್ದಾರೆ?
3 ಜನ ಸಂಪರ್ಕಕ್ಕೆ ಸಿಕ್ಕಿಲ್ಲ. 4 ಜನದ್ದು ಡೆಡ್ ಬಾಡಿ ಸಿಕ್ಕಿದೆ, ಅದು ಐಡೆಂಟಿಫೈ ಆಗಬೇಕು ಯಾರ್ದು ಅಂತೇಳಿ.
ಈ ಲಾರಿ ಚಾಲಕ ಸೇರಿ ಒಟ್ಟು 5 ಜನ, ಮಗು ಒಂದು ಮಗು ಏನೋ ಇದೆ ಅಂತ ಹೇಳಿ ಸರ್.
ಹೌದು, ಅದು ಖಚಿತವಾಗಿ ಗೊತ್ತಿಲ್ಲ, ಡಾಕ್ಟರ್ಸ್ ಹೇಳಬೇಕು. ಅದು ಮಗುನ ಅಥವಾ ಏನೋ ಒಂದು ಡಾಕ್ಟರ್ಸ್ ಹೇಳಬೇಕು.
ಇದು PM ಮಾಡಿಸೋದು ಯಾವಾಗ ಮತ್ತೆ ಎಲ್ಲಿ,
ಆಲ್ರೆಡಿ PMಗೆ ಹೋಗಿದೆ, ಡೆಡ್ ಬಾಡೀಸ್ PMಗೆ ಹೋಗಿದೆ. We have to collect samples for DNA test.
ಏನೆಲ್ಲ ಪ್ರೊಸೀಜರ್ಸ್ ಇರುತ್ತೆ ಸರ್ ಇದನ್ನ ಇದಾಗುತ್ತೆ?
ಇದಾದಮೇಲೆ ಇಡೀ ಆ ಪ್ರೊಸೀಜರ್ನ ವೈದ್ಯಕೀಯ ತಂಡದವ್ರು ಮಾಡ್ತಾರೆ.
DNA ಪರೀಕ್ಷೆ ಬಳಿಕ ಅದು.
ಅದನ್ನು ನಂತರ ಅವರ ಆಲ್ರೆಡಿ ನಮಗೆ ತಜ್ಞರು ಬರ್ತಾ ಇದ್ದಾರೆ. ಬಂದ ತಕ್ಷಣ ಅವರು ಸ್ಯಾಂಪಲ್ನ ನೋಡಿ ಖಚಿತಪಡಿಸ್ತಾರೆ. ಅಲ್ಲಿವರೆಗೆ ನಾವು ಆ ಶವಗಳನ್ನು ಸುರಕ್ಷಿತವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಕುಟುಂಬಸ್ಥರು ಯಾರಾದರೂ ಸಂಪರ್ಕ ಮಾಡಿದಾರಾ ಸರ್ ನಮ್ಮ ಕಡೆಯವರು?
ಇದುವರೆಗೂ ನಮ್ಮನ್ನು ಯಾರೂ ಮಾಡಿಲ್ಲ.
ನೀವು ಸಂಪರ್ಕ ಮಾಡಿದ್ರಲ್ಲಿ ಕುಟುಂಬಸ್ಥರು ಯಾರು ಸಿಕ್ಕಿದಾರ?
ಸರ್, ಅವೈಲಬಿಲಿಟಿ ಇದ್ದಾರಾ?
ಈಗ ಯಾರು ನಾವು ನೇರವಾಗಿ ಅವ್ರ ಮೊಬೈಲ್ ನಂಬರ್ಗಳಿಗೆ ಮಾತನಾಡಿದ್ದೀವಿ. ಗಾಯಾಳುಗಳು, ಬಸ್ ಪ್ಯಾಸೆಂಜರ್ಸು ಅವರು ನಮ್ಮ ಜೊತೆ ಮಾತಾಡಿದ್ದಾರೆ, ಅವ್ರ ಕುಟುಂಬದ ಜೊತೆ ಸಂಪರ್ಕದಲ್ಲಿದ್ದಾರೆ ಅವರು.
ಬೆಳಗಿನ ಜಾವ 2 ಗಂಟೆಗೆ ಒಂದು ಆಕ್ಸಿಡೆಂಟ್ ಆಗಿದೆ. NH 48ಅಲ್ಲಿ ಜವನಗೊಂಡನಹಳ್ಳಿ ವಿಲೇಜ್ ಬಳಿ ಈ ಆಕ್ಸಿಡೆಂಟ್ ಆಗಿದೆ. ಒಂದು ಕಂಟೈನರ್ ಲಾರಿ Chitradurgaದಿಂದ ಬ್ಯಾಂಗ್ಳೂರು ಹೋಗೋ ರೂಟಲ್ಲಿ ಕಂಟೈನರ್ ಲಾರಿ ಅದು ಡಿವೈಡರ್ ಮೇಲೆ ಹತ್ತಿಬಿಟ್ಟು ಅಪೋಸಿಟ್ ಸೈಡ್ ಬಂದು ಒಂದು ಪ್ಯಾಸೆಂಜರ್ ಬಸ್ಸನ್ನು ಡಿಕ್ಕಿ ಹೊಡೆದಿದೆ. ಒಂದು Sea Bird passenger bus, private passenger bus.
Logo height ಮಾಡಿ ಅಣ್ಣ.
ಈ ಒಂದು ಆಕ್ಸಿಡೆಂಟಿಂದ ಬೆಂಕಿ ಹತ್ತಿಕೊಂಡು ಬಸ್ ಕಂಪ್ಲೀಟ್ ಆಗಿ ಸುಟ್ಟು ಹೋಗಿದೆ ಮತ್ತು ಲಾರಿ ಕೂಡ ಪಾರ್ಷಲಿ ಬರ್ನ್ ಆಗಿದೆ. ಬಸ್ನಲ್ಲಿ ಒಟ್ಟು 32 ಜನ ಪ್ಯಾಸೆಂಜರ್ಸ್ ಆ್ಯಂಡ್ ಡ್ರೈವರ್ ಕಂಡಕ್ಟರ್ ಸೇರಿ 32 ಜನ ಇದ್ದರು. ಅದರಲ್ಲಿ 25 ಜನ ಇಲ್ಲಿವರೆಗೂ ನಾವು ಟ್ರ್ಯಾಕ್ ಮಾಡಿದ್ದೀವಿ, ಅವರೆಲ್ಲ ಸೇಫ್ ಆಗಿದ್ದಾರೆ. ಉಳಿದಂಥ 7 ಜನರಲ್ಲಿ ನಮಗೆ ಬಸ್ ಒಳಗಡೆ ಈವರೆಗೂ 4 ಬಾಡಿ ಸಿಕ್ಕಿದೆ, ಡೆಡ್ ಬಾಡಿ ಸಿಕ್ಕಿದೆ. ಅದನ್ನು ನಾವು ಕಲೆಕ್ಟ್ ಮಾಡಿದ್ವಿ. ಇನ್ನು 3 ಜನ ಸಂಪರ್ಕಕ್ಕೆ ಬಂದಿಲ್ಲ ಮತ್ತು ಬಾಡಿಗೋಸ್ಕರ ಕೂಡ ನಾವು ಹುಡುಕಾಡ್ತಾ ಇದ್ವಿ. ಅದು ಬಿಟ್ಟರೆ ಲಾರಿಯಲ್ಲಿ ಒಬ್ಬನೇ ಡ್ರೈವರ್ ಇದ್ದ, ಅವನು ಈ ಫೈರ್ನಲ್ಲಿ ಸುಟ್ಟೋಗಿ ಡೆತ್ ಆಗಿದ್ದಾನೆ. ಸೊ ಇಷ್ಟು ಆಗಿದೆ. ಈ ತದನಂತರ ನಮ್ಮ FSL teams ಎಲ್ಲರೂ ಬಂದಿದ್ದಾರೆ. ಬಾಡೀಸ್ನ ಕಲೆಕ್ಟ್ ಮಾಡಿ ನಾವು ಹಾಸ್ಪಿಟಲ್ ಕಳಿಸಿದ್ದೀವಿ. ಅಲ್ಲಿ ನಾವು DNA samples collect ಮಾಡ್ತೀವಿ. ಸಂಬಂಧಿಕರು ಬಂದ ನಂತರ DNA test ಮುಖಾಂತರ ಅವ್ರನ್ನ ಐಡೆಂಟಿಫೈ ಮಾಡಿ ಅವರಿಗೆ ಹಸ್ತಾಂತರ ಮಾಡ್ತೇವೆ.
ಬದುಕುಳಿದವರು ಯಾವ್ಯಾವ ಆಸ್ಪತ್ರೆಗಳಲ್ಲಿ?
ಬದುಕುಲ್ದವರು ನಮ್ಮ Hiriyur government hospital, Basaveshwara hospital, Sira hospital, ತುಮಕೂರಿನಲ್ಲಿ ಕೂಡ ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಎಲ್ಲ ಕಡೆ ಹೋಗಿದ್ದಾರೆ. ಅವರಲ್ಲಿ ಯಾರು ಕೂಡ ಸೀರಿಯಸ್ ಆಗಿಲ್ಲ, ಎಲ್ಲರೂ ಔಟ್ ಆಫ್ ಡೇಂಜರ್ ಇದ್ದಾರೆ.
ಅಂದ್ರೆ ಗಾಯಾಳುಗಳು ಎಷ್ಟು ಜನ ಮತ್ತೆ ಗಾಯಾಳುಗಳು ಅಲ್ಲದೆ ಇರೋರು ಇನ್ನು ಎಷ್ಟು ಜನ?
ಎಕ್ಸಾಕ್ಟ್ ನಂಬರ್ ಇನ್ನೂ ನಮಗೆ ಗೊತ್ತಾಗಿಲ್ಲ. ಅದರಲ್ಲಿ ಒಂದು 5-6 ಜನರಿಗೆ ಮಾತ್ರ ಗಾಯಗಳಾಗಿದೆ. ಉಳಿದವರೆಲ್ಲ ವಿತೌಟ್ ಇಂಜುರೀಸ್ ಸೇಫ್ ಆಗಿದ್ದಾರೆ.